ಎಲ್ಲರಿಗೂ ನಮಸ್ಕಾರ. ಕನ್ನಡ ಕ್ವಿಜ್ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವು ಕೇಳುವ ಪ್ರಶ್ನೆಗೆ ನೀವು ಕಮೆಂಟ್ ಮೂಲಕ ಉತ್ತರಿಸಬಹುದು. ಹಾಗೆ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೆಯ ಪ್ರಶ್ನೆ, ಹರ್ಷವರ್ಧನನ ಸೋದರ ಮಾವ ಯಾರು? Option A Grahavarmana, option B Banabhatta, option C Devagupta, option C Bhaskaravarman. Option A Grahavarmana. ಹರ್ಷವರ್ಧನನ ಸೋದರಿ ರಾಜಶ್ರೀ ಕನೌಜ್ನ ರಾಜ ಗ್ರಹವರ್ಮನನ್ನು ವಿವಾಹವಾದರು. ಅವರು ಮೌಖರಿ ರಾಜವಂಶಕ್ಕೆ ಸೇರಿದ ಕನೌಜ್ನ ಕೊನೆಯ ಆಡಳಿತಗಾರರಾಗಿದ್ದರು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸಸ್ಯಗಳ ಬೆಳವಣಿಗೆಗೆ ಉತ್ತಮ ಮಣ್ಣು ಎಂದು ಪರಿಗಣಿಸಲಾಗಿದೆ? ಆಪ್ಷನ್ ಎ ಮರಳು, ಆಪ್ಷನ್ ಬಿ ಜೇಡಿಮಣ್ಣು, option C loam, option D ಹೂಳು. ಸರಿಯಾದ ಉತ್ತರ ಆಪ್ಷನ್ ಸಿ ಲೋಮ್. ಲೋಮ್ ಮಣ್ಣು ಮರಳು, ಜೇಡಿಮಣ್ಣು ಮತ್ತು ಹ್ಯೂಮಸ್ ಮಿಶ್ರಣವಾಗಿದೆ. ಇದು ಉತ್ತಮ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಸಾಕಷ್ಟು ಗಾಳಿಯಾಡುತ್ತದೆ. ಈ ಮಣ್ಣು ಸಾಕಷ್ಟು ಖನಿಜ ಲವಣಗಳನ್ನು ಹೊಂದಿದ್ದು ಸಸ್ಯವರ್ಗದ ಬೆಳವಣಿಗೆಗೆ ಸೂಕ್ತವಾಗಿದೆ. ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ವಿಶ್ವ ಪ್ರಾಣಿ ದಿನ ಯಾವಾಗ ಆಚರಿಸಲಾಗುತ್ತದೆ? Option A October 3, option B October 4, option C October 5, option D October 6. ಸರಿಯಾದ ಉತ್ತರ ಆಪ್ಷನ್ ಬಿ ಅಕ್ಟೋಬರ್ 4. ಪ್ರಾಣಿಗಳ ಪೋಷಕ ಸಂತನೆಂದು ಪರಿಗಣಿಸಲ್ಪಟ್ಟ ಅಸಿಸಿಯ ಫ್ರಾನ್ಸಿಸ್ನ ಹಬ್ಬದ ದಿನದಂದು ಪ್ರತಿ ವರ್ಷ ಅಕ್ಟೋಬರ್ 4ರಂದು ವಿಶ್ವ ಪ್ರಾಣಿ ದಿನವನ್ನು ಆಚರಿಸಲಾಗುತ್ತದೆ. 1925ರಲ್ಲಿ ಸೈನಾಲಜಿಸ್ಟ್ ಹೆನ್ರಿಕ್ ಝಿಮ್ಮರ್ಮ್ಯಾನ್ ಅವರು ಪ್ರಾಣಿಗಳ ದುರ್ವ್ಯವಸ್ಥೆಯನ್ನು ಪರಿಹರಿಸಲು ಮತ್ತು ಕಾಡು ಮತ್ತು ದೇಶೀಯ ಜಗತ್ತಿನಲ್ಲಿ ಅವುಗಳ ರಕ್ಷಣೆಗಾಗಿ ಕೆಲಸವನ್ನು ಪ್ರಾರಂಭಿಸಲು ಈ ದಿನವನ್ನು ಮೊದಲ ಬಾರಿಗೆ ಆಚರಿಸಿದರು. 1931ರಲ್ಲಿ ಇಟಲಿಯ ಫ್ಲಾರೆನ್ಸ್ನಲ್ಲಿ ನಡೆದ ವಿಶ್ವ ಸಂರಕ್ಷಣಾ ಸಂಸ್ಥೆಯ ಸಮ್ಮೇಳನದಲ್ಲಿ ವಿಶ್ವ ಪ್ರಾಣಿ ದಿನವನ್ನು ಜಾಗತಿಕವಾಗಿ ಪ್ರಾರಂಭಿಸಲಾಯಿತು. ಜಾಗತಿಕ ಆಹಾರ ಭದ್ರತೆ ಸೂಚ್ಯಂಕ 2021ರಲ್ಲಿ ಭಾರತವು ಯಾವ ಶ್ರೇಣಿಯನ್ನು ಹೊಂದಿದೆ? Option A 62, option B 71, option C 83, option D 94.
ಸರಿಯಾದ ಉತ್ತರ ಆಪ್ಷನ್ ಬಿ 71. ಜಾಗತಿಕ ಆಹಾರ ಭದ್ರತೆ ಸೂಚ್ಯಂಕ 2021ರಲ್ಲಿ ಭಾರತವು 113 ದೇಶಗಳಲ್ಲಿ 71ನೇ ಸ್ಥಾನದಲ್ಲಿದೆ. ಒಟ್ಟಾರೆ 57.2 ಅಂಕಗಳೊಂದಿಗೆ. ಇದು ಎಕನಾಮಿಸ್ಟ್ ಇಂಪ್ಯಾಕ್ಟ್ ಮತ್ತು ಕಾರ್ಟೆವಾ ಅಗ್ರಿಸೈನ್ಸ್ ಬಿಡುಗಡೆ ಮಾಡಿದ ಜಾಗತಿಕ ವರದಿಯಾಗಿದೆ. Ireland, Australia, UK, Finland, Switzerland, Netherland, Canada, Japan, France ಮತ್ತು ಯುಎಸ್ ಒಟ್ಟಾರೆ ಜಿಎಫ್ಎಸ್ ಸ್ಕೋರ್ನೊಂದಿಗೆ 77.8 ಮತ್ತು ಸೂಚ್ಯಂಕದಲ್ಲಿ 80 ಅಂಕಗಳೊಂದಿಗೆ ಅಗ್ರಶ್ರೇಣಿಯನ್ನು ಹಂಚಿಕೊಂಡಿವೆ. ಜಿಎಫ್ಎಸ್ ಸೂಚ್ಯಂಕವು ಆದಾಯ ಮತ್ತು ಆರ್ಥಿಕ ಸಮಾನತೆ ಸೇರಿದಂತೆ 58 ಅನನ್ಯ ಆಹಾರ ಭದ್ರತಾ ಸೂಚ್ಯಂಕಗಳನ್ನು ಪರಿಗಣಿಸಲಾಗುತ್ತದೆ. ಭಾರತದಿಂದ ಏಷ್ಯಾ ಪೆಸಿಫಿಕ್ ಫೋರಂನ ಆಡಳಿತ ಸಮಿತಿಯ ಸದಸ್ಯರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಆಪ್ಷನ್ ಎ ನ್ಯಾಯಮೂರ್ತಿ ರಂಜನ್ ಗೊಗೊಯ್, ಆಪ್ಷನ್ ಬಿ ನ್ಯಾಯಮೂರ್ತಿ ಸದಾಶಿವನ್, ಆಪ್ಷನ್ ಸಿ ನ್ಯಾಯಮೂರ್ತಿ ಅರುಣ ಕುಮಾರ್ ಮಿಶ್ರಾ, ಆಪ್ಷನ್ ಡಿ ನ್ಯಾಯಮೂರ್ತಿ ಎನ್.ವಿ. ರಮಣ್. ಸರಿಯಾದ ಉತ್ತರ ಆಪ್ಷನ್ ಸಿ ನ್ಯಾಯಮೂರ್ತಿ ಅರುಣ್ ಕುಮಾರ್ ಮಿಶ್ರಾ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಹ್ಯೂಮನ್ ರೈಟ್ಸ್ ಕಮಿಷನ್ ಎನ್ಎಚ್ಆರ್ಸಿ ಅಧ್ಯಕ್ಷ ನಿವೃತ್ತ ನ್ಯಾಯಮೂರ್ತಿ ಅರುಣ್ ಕುಮಾರ್ ಮಿಶ್ರಾ ಅವರು ಏಷ್ಯಾ ಪೆಸಿಫಿಕ್ ಫೋರಂನ ಆಡಳಿತ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವರು ರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಸ್ಥೆಗಳ ಜಾಗತಿಕ ಒಕ್ಕೂಟದ Global Alliance of National Human Rights Institution GANHRI bureau ಸದಸ್ಯರಾಗಿಯೂ ಆಯ್ಕೆಯಾಗಿದ್ದಾರೆ. ಜಿಎಎನ್ಎಚ್ಆರ್ಐ ವಿಶ್ವದ ಅತಿದೊಡ್ಡ ಮಾನವ ಹಕ್ಕುಗಳ ಜಾಲಗಳಲ್ಲಿ ಒಂದಾಗಿದೆ. ಈ ಮಾಹಿತಿಯು ನಿಮಗೆ ಉಪಯುಕ್ತ ಎನಿಸಿದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಉತ್ತರ ತಿಳಿದಿದ್ದಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.